ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಂಡಿಪೆಂಡೆಂಟ್ rent house ಅನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈ ಒಂದು ಮನೆ ಏನು ನೋಡ್ತಾ ಇದ್ದಾರೆ, ಇದೊಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರುವಂತಹ ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ಎರಡು ಮನೆಗಳು ಬಾಡಿಗೆಗೆ ಇರ್ತದೆ. ಅದರಲ್ಲಿ ಫಸ್ಟ್ ಮನೆ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ಕೂಡ ತೋರಿಸ್ತಾ ಇದ್ದೇವೆ. ಈ ಒಂದು ಮನೆ ಏನಿದೆ ಇದು ಟೂ ಬಿ ಎಚ್ ಕೆ ಮನೆಯಾಗಿರ್ತದೆ. ಸೊ ಲಿವಿಂಗ್ ಏರಿಯಾದಿಂದ ನಾವು ಮುಂದೆ ಬಂದರೆ ನಮಗೆ ಈ ರೀತಿಯಾಗಿ ಬೆಡ್ರೂಮ್ ಕಾಣಿಸ್ತದೆ. ಆನಂತರ ಅದರ ಪಕ್ಕದಲ್ಲಿ ಮತ್ತೊಂದು ಬೆಡ್ರೂಮನ್ನು ಕೂಡ ನಾವು ನೋಡ್ತೇವೆ. ಈ ಮನೆಯಲ್ಲಿ ಕಂಪ್ಲೀಟ್ ಕಾಂಪೌಂಡ್ ವಾಲ್ ಇದ್ದು, ಇಲ್ಲಿ ನಿಮಗೆ Carparking ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಈ ಎರಡು ಬಾಡಿಗೆ ಮನೆಗಳು ಕೂಡ ಆಲ್ಮೋಸ್ಟ್ ಸೇಮ್ ಇರ್ತದೆ. ಹಾಗೆ ಎರಡು ಮನೆಗಳು ಕೂಡ ಟೂ ಬಿ ಎಚ್ ಕೆ ಮನೆಯಾಗಿದ್ದು, ಈ ಮನೆಗಳಲ್ಲಿ ನಾವು ಲಿವಿಂಗ್ ಏರಿಯಾ, ಕಿಚನ್, ಎರಡು ಬೆಡ್ರೂಮ್, ಒಂದು ವಾಶ್ರೂಮ್ ಅನ್ನ ನೋಡ್ತೇವೆ. ನೆಕ್ಸ್ಟ್ ಒಂದು ಮನೆಯ ಮೇನ್ ಡೋರ್ ಈಸ್ಟ್ ಫೇಸಲ್ಲಿದ್ದು, ಇನ್ನೊಂದು ಮನೆಯ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇರ್ತದೆ. ಆ್ಯಂಡ್ ಈ ಒಂದು ಮನೆ ಜಂಕ್ಷನಿಂದ ತುಂಬಾ ಹತ್ತಿರ ಇದ್ದು, ನಿಮಗೆ ಎಲ್ಲ ರೀತಿಯ ಫೆಸಿಲಿಟಿಗಳು ಕೂಡ ಸ್ವಲ್ಪ ದೂರದಲ್ಲೇ ಇರ್ತದೆ. ಈ ಮನೆಯಲ್ಲಿ Panchayth water ಫೆಸಿಲಿಟಿ ಕೂಡ ಇರ್ತದೆ. ಹಾಗೆ ಮೇಲೆ ತೌಸಂಡ್ ಲೀಟರ್, ಹಾಗೆ ಅಂಡರ್ಗ್ರೌಂಡಲ್ಲಿ six thousand litre water storage capacity ಕೂಡ ಇರ್ತದೆ. ವೀಕ್ಷಕರೇ, ನಿಮ್ಗೆ ಯಾರಿಗಾದರೂ ಬಾಡಿಗೆ ಮನೆ ಬೇಕು ಅಂತ ಅಂದರೆ ಇಲ್ಲಿ ಸೆಪ್ರೇಟಾಗಿ ಒಂದೊಂದು ಮನೆಯನ್ನು ಬಾಡಿಗೆಗೆ ಕೊಡ್ತಾರೆ. ಇಲ್ಲ ನಮಗೆ ಎರಡು ಮನೆಗಳು ಒಟ್ಟಿಗೆ ಬೇಕು ಅಂತ ಅಂದರೆ ಹಾಗೆ ಫುಲ್ ಇಂಡಿಪೆಂಡೆಂಟ್ ಮನೆಯನ್ನು ಕೂಡ ನಿಮಗೆ ಬಾಡಿಗೆಗೆ ಕೊಡ್ತಾರೆ. ಆ್ಯಂಡ್ ಈ ಮನೆಯ ಎಕ್ಸಾಕ್ಟ್ Location ಅಂತ ನೋಡೋದಾದರೆ ಕಸ್ಟಮರ್ಸ್ ಕಾಲೋನಿ ನಿಯರ್ Amruthnagar, Vamanjoor ನಲ್ಲಿ ಈ ಒಂದು ಮನೆ ಇರ್ತದೆ. ಸೊ ಫೈನಲ್ ಆಗಿ ಈ ಒಂದು ಮನೆಯ rent ಆ್ಯಂಡ್ Deposit ಅಂತ ನೋಡೋದಾದರೆ ಓನರ್ ಅವರು rent ಹನ್ನೆರಡು ಸಾವಿರ, Deposit ಐವತ್ತು ಸಾವಿರ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಮನೆಯ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ನೆಕ್ಸ್ಟ್ ಈ ಮನೆಯ ಮೇಲಿನ ಟೆರೆಸ್ ಯಾವ ರೀತಿ ಇದೆ, ಹಾಗೆ ಟೆರೆಸ್ ಮೇಲೆ ನಿಂತಾಗ ನಮಗೆ ಸರೌಂಡಿಂಗ್ ವ್ಯೂ ಯಾವ ಟೈಪಲ್ಲಿ ಕಾಣಿಸ್ತದೆ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರ್ಬೋದು. ಎನಿವೇಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಬಾಡಿಗೆ ಮನೆಯನ್ನು ಹುಡುಕ್ತಾ ಇದ್ದರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋ ಕೆಳಗೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ rent, ಲೀಸ್ ಮತ್ತು ಸೇಲ್ ಹೌಸ್ಗಳ ವಿಡಿಯೋಗಳನ್ನು ನೀವು ತಕ್ಷಣವೇ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.